ಹನ್ನೆರಡು ವರ್ಷಗಳು ಕಳೀತಾ ಬಂದರೂ ಸೌಜನ್ಯ ಮೇಲಿನ ಅತ್ಯಾಚಾರ ಹಾಗೂ ಬೀಭತ್ಸ ರೀತಿಯ ಹತ್ಯೆ ಪ್ರಕರಣ ಮತ್ತು ಅದಕ್ಕೆ ಮುಂಚಿತವಾಗಿ ನಡೆದಿದ್ದಂತಹ ಆನೆ ಮಾವುತ ಕುಟುಂಬದ ಜೋಡಿ ಕೊಲೆಯ ರಹಸ್ಯವನ್ನು ಭೇದಿಸೋದಕ್ಕೆ ಇನ್ನೂ ಕೂಡ ಆಗೇ ಇಲ್ಲ. ಈ ಎರಡು ಪ್ರಕರಣಗಳ ರಹಸ್ಯವನ್ನು ಭೇದಿಸಲೇಬೇಕು, ನಿಜವಾದ ಆರೋಪಿಗಳು ಯಾರು ಅನ್ನೋದನ್ನು ಪತ್ತೆ ಮಾಡಲೇಬೇಕು ಅನ್ನೋದಕ್ಕಾಗಿ ಹೋರಾಟ ದಿನದಿಂದ ದಿನಕ್ಕೆ ತೀವ್ರತೆಯನ್ನು ಪಡೆದುಕೊಳ್ತಾನೆ ಇದೆ. ಒಂದು ಕಡೆ ಮೈಸೂರಿನ ಒಡನಾಡಿ ಸಂಸ್ಥೆಯವರು ಕಾನೂನು ಮೂಲಕದ ಹೋರಾಟವನ್ನು ಮುಂದುವರಿಸ್ತಾ ಇದ್ದರೆ, ಮತ್ತೊಂದು ಕಡೆ ಮಂಗಳೂರು ಭಾಗದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಇತ್ಯಾದಿ ನಾಯಕರುಗಳು ಆ ಹೋರಾಟವನ್ನು ಜೀವಂತವಾಗಿ ಇಟ್ಟಿದ್ದಾರೆ. ನ್ಯಾಯ ಸಿಗಲೇಬೇಕು ಅನ್ನುವಂತಹ ತಮ್ಮ ಹಠದಿಂದ ಅಥವಾ ತಮ್ಮ ಬೇಡಿಕೆಯಿಂದ ಹಿಂದಕ್ಕೆ ಸರದೇ ಇಲ್ಲ. ಅವರ ಹೋರಾಟ ಗಟ್ಟಿ ಧ್ವನಿಯಲ್ಲಿ ನಡೀತಾನೇ ಇದೆ. ಇಷ್ಟೊಂದು ದೊಡ್ಡ ಮಟ್ಟದ ಹೋರಾಟ ಬೇರೆ ಯಾವುದೇ ಪ್ರಕರಣದಲ್ಲೂ ಕೂಡ ನಡೆದಿರಲಿಲ್ಲ ಅನ್ನೋದು ಎಷ್ಟು ಸತ್ಯವೋ, ಸರ್ಕಾರ ಕೂಡ ಇಂತಹ ತೀವ್ರ ರೀತಿಯ ಹೋರಾಟಗಳು ಬೇಡಿಕೆಗಳು ಇದ್ದರೂ ಕೂಡ ಪ್ರಮುಖವಾಗಿ ಆದ್ಯತೆಯನ್ನು ಕೊಟ್ಟಿಲ್ಲ ಅನ್ನೋದು ಕೂಡ ಅಷ್ಟೇ ನಿಜ. ಈ ಹೊತ್ತಿನಲ್ಲಿ ಅಂದರೆ ಹನ್ನೆರಡು ವರ್ಷಗಳಾದ ಮೇಲೆ ನ್ಯಾಯ ಸಿಗಬಹುದಾ ಅನ್ನುವ ಡೌಟ್ ಇದ್ದವರಿಗೆ ಉತ್ತರವಾಗಿ ನಮ್ಮ ರಾಜ್ಯದಲ್ಲೇ ನಮ್ಮ ರಾಜ್ಯದ ಸಿ ಒ ಡಿಯವರೇ ಹನ್ನೊಂದು ವರ್ಷಗಳ ಹಿಂದೆ ಮಹಿಳೆಯ ಮೇಲೆ ಸಾಮೂಹಿಕ ಅತ್ಯಾಚಾರವನ್ನು ಎಸಗಿ ಹತ್ಯೆ ಮಾಡಿದಂತಹ ಪ್ರಕರಣದ ನಿಜವಾದ ಅಪರಾಧಿಗಳನ್ನು ಹನ್ನೊಂದು ವರ್ಷಗಳ ನಂತರದಲ್ಲಿ ನಮ್ಮ ರಾಜ್ಯದ ಸಿ ಒ ಡಿ ಪೊಲೀಸರು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನುವಂಥದ್ದು ನಿಜಕ್ಕೂ ಸೌಜನ್ಯ ಪ್ರಕರಣದಲ್ಲಿ ಒಂದು ಆಶಾಭಾವನೆಯನ್ನು ಮೂಡಿಸ್ಕೊಡ್ತಾ ಇದೆ. ಸೌಜನ್ಯ ಪ್ರಕರಣಕ್ಕೆ ಹೋಲುವಂಥದ್ದೇ ಆಗಿರುವ ಎರಡು ಸಾವಿರದ ಹದಿಮೂರರಲ್ಲಿ ಆದ ಘಟನೆಯ ವಿಚಾರವನ್ನು ನಾವೀಗ ನೋಡ್ಬೋದು. ಅವತ್ತು ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಹದಿಮೂರು ಆ ದಿನ ಎಲೆಕ್ಟ್ರಾನಿಕ್ ಸಿಟಿಯ ಸಂಸ್ಥೆಯೊಂದರಲ್ಲಿ ಕೆಲಸಕ್ಕೆ ಇದ್ದಂತಹ ಮಹಿಳೆ ಕೆಲಸವನ್ನು ಮುಗಿಸಿ ಮನೆಗೆ ವಾಪಸ್ಸಾಗುವುದಕ್ಕೆ ಬಸ್ಸನ್ನೇರುವ ತರಾತುರಿಯಲ್ಲಿ ಇರ್ತಾರೆ. ಆ ಮಹಿಳೆಯ ಹೆಸರು ವಿಜಯ ಪೈ ಅಂತ. ಆ ಮಹಿಳೆ ತನ್ನ ಗಂಡ ಬಾಲಕೃಷ್ಣ ಪೈ ಜೊತೆಯಲ್ಲಿ ಸಂಜಯ್ ನಗರದಲ್ಲಿ ಮನೆಯನ್ನು ಮಾಡಿಕೊಂಡು ವಾಸವನ್ನು ಮಾಡ್ತಾ ಇರ್ತಾರೆ. ಬಾಲಕೃಷ್ಣ ಪೈ ಅವರು ಕೆನರಾ ಬ್ಯಾಂಕಿನ ಉದ್ಯೋಗಿಯಾಗಿರ್ತಾರೆ. ನಾನು ಈಗಾಗಲೇ ಹೇಳಿದಾಗೆ ವಿಜಯ ಪೈ ಅವರು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಖಾಸಗಿ ಸಂಸ್ಥೆಯೊಂದರಲ್ಲಿ ಉದ್ಯೋಗಿಯಾಗಿರ್ತಾರೆ. ಅವತ್ತು ಕೆಲಸವನ್ನು ಮುಗಿಸಿ ಮನೆಗೆ ಮರಳೋದಕ್ಕೆ ಬಸ್ಸಿನ ಹತ್ತಿರಕ್ಕೆ ಬಂದ ಸಂದರ್ಭದಲ್ಲೇ ಒಬ್ಬ ವ್ಯಕ್ತಿ ಅವರನ್ನು ಎದುರಾಗ್ತಾನೆ. ಇಲ್ಲೇ ಹತ್ತಿರದಲ್ಲೇ ನನ್ನ ರಿಕ್ರಿಯೇಷನ್ ಕ್ಲಬ್ ಇದೆ, ಬನ್ನಿ ತೋರಿಸ್ತೀನಿ ಅಂತ ವಿಜಯ ಪೈ ಅವರನ್ನು ತನ್ನ ಕಾರಿನಲ್ಲಿ ಕೂರಿಸ್ಕೊಂಡು ಹೋಗ್ತಾನೆ. ಅಂದಾಗೆ ಹಾಗೆ ಕೂರಿಸಿಕೊಂಡು ಹೋಗುವಂತಹ ವ್ಯಕ್ತಿ ತನ್ನ ಗಂಡ ಬಾಲಕೃಷ್ಣ ಪೈ ಉದ್ಯೋಗವನ್ನು ಮಾಡ್ತಾ ಇರ್ತಾರಲ್ಲ ಕೆನರಾ ಬ್ಯಾಂಕ್, ಆ ಕೆನರಾ ಬ್ಯಾಂಕ್ನ ಮ್ಯಾನೇಜರ್ ಆಗಿರ್ತಾರೆ. ಮ್ಯಾನೇಜರ್ನ ಹೆಸರು ನರಸಿಂಹಮೂರ್ತಿ.
ನರಸಿಂಹಮೂರ್ತಿ ಮತ್ತು ಬಾಲಕೃಷ್ಣ ಪೈ ಒಂದೇ ಶಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದುದರಿಂದ ಇಬ್ಬರ ನಡುವೆ ಗೆಳೆತನ ಇತ್ತು. ಆ ಗೆಳೆತನದ ಕಾರಣದಿಂದಾಗಿ ಬಾಲಕೃಷ್ಣ ಪೈ ಅವರ ಮನೆಗೆ ಕೆಲವು ಸಲ ನರಸಿಂಹಮೂರ್ತಿಯವರು ಬಂದು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ವಿಜಯ ಪೈ ಅವರನ್ನು ನೋಡಿರ್ತಾರೆ. ಜೊತೆಗೆ ಆ ವಿಜಯ ಪೈ ಅವರ ಮೇಲೆ ಒಂದು ರೀತಿಯ ಆಸೆಯನ್ನು, ತೆವಲನ್ನು ಬೆಳೆಸ್ಕೊಳ್ತಾ ಹೋಗಿರ್ತಾರೆ. ಅದರ ಪರಿಣಾಮವಾಗಿಯೇ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಹದಿಮೂರರಂದು ಮನೆಗೆ ಹೋಗಲು ಬಸ್ ಹಿಡಿಯಲು ಕಾಯುತ್ತಿದ್ದಂತಹ ವಿಜಯ ಪೈ ಅವರನ್ನು ರಿಕ್ರಿಯೇಷನ್ ಕ್ಲಬ್ ತೋರಿಸ್ತೇನೆ ಅನ್ನುವ ನೆಪವನ್ನೊಡ್ಡಿ ಕರೆದುಕೊಂಡು ಹೋದಂತಹ ನರಸಿಂಹಮೂರ್ತಿ ಆಕೆಯ ಮೇಲೆ ಅತ್ಯಾಚಾರವನ್ನು ಎಸಗ್ತಾರೆ. ಆ ಅತ್ಯಾಚಾರದಲ್ಲಿ ನರಸಿಂಹಮೂರ್ತಿಯ ಸಹಚರರಾದ ಹರಿಪ್ರಸಾದ್ ಮತ್ತು ದೀಪಕ್ ಚೆನ್ನಪ್ಪ ಅನ್ನುವಂಥವರು ಕೂಡ ಜೊತೆಯಾಗ್ತಾರೆ. ಒಟ್ಟು ಮೂರು ಜನ ಸೇರಿ ಅತ್ಯಾಚಾರವನ್ನು ಮಾಡಿ ಆಕೆಯ ಹತ್ಯೆ ಮಾಡಿ ನಂತರ ಶವವನ್ನು ಗೋಣಿಚೀಲದಲ್ಲಿ ತುಂಬಿಕೊಂಡು ಕಾರಿನಲ್ಲಿ ಇಟ್ಟುಕೊಂಡು ಬೆಂಗಳೂರು ದೊಡ್ಡಬಳ್ಳಾಪುರ ರಸ್ತೆಯಲ್ಲಿ ಇರುವಂತಹ ಮುತ್ತುಕದ ಹಳ್ಳಿ ಮುತ್ತುಕದ ಹಳ್ಳಿ ಅನ್ನುವ ಊರಿನ ಸಮೀಪದ ನೀಲಗಿರಿ ತೋಪಿನಲ್ಲಿ ಎಸೆದು ಹೋಗ್ಬಿಡ್ತಾರೆ. ತನ್ನ ಪತ್ನಿ ಎರಡು ದಿನದಿಂದ ಕಾಣೆಯಾಗಿದ್ದಾಳೆ ಅಂತ ವಿಜಯ ಪೈ ಅವರ ಪತಿ ಬಾಲಕೃಷ್ಣ ಪೈ ಅವರು ಸಂಜಯ್ ನಗರದ ಠಾಣೆಗೆ ದೂರನ್ನು ನೀಡಿರ್ತಾರೆ. ಫೆಬ್ರವರಿ ಹದಿನೈದನೇ ತಾರೀಕು ಚಿಕ್ಕಜಾಲ, ಅಂದರೆ ನಾನು ಈಗಾಗಲೇ ಹೇಳಿದಲ್ಲ ಮುತ್ತಕದ ಹಳ್ಳಿ, ಆ ನೀಲಗಿರಿ ತೋಪು ಇರುವಂತಹ ವ್ಯಾಪ್ತಿಯ ಚಿಕ್ಕಜಾಲದ ಪೊಲೀಸರಿಗೆ ನೀಲಗಿರಿ ತೋಪಿನಲ್ಲಿ ಮಹಿಳೆಯ ಶವ ದೊರೆತಿರುವುದು ಗೊತ್ತಾಗುತ್ತದೆ. ಅದರ ಮೇರೆಗೆ ಸ್ಥಳಕ್ಕೆ ಧಾವಿಸಿ ಎಲ್ಲ ಪಂಚನಾಮೆಯನ್ನು ಮಾಡಿ ಕೊನೆಗೆ ಸಂಜಯನಗರ ಠಾಣೆಯ ಆರಕ್ಷಕರು ಆ ಹತ್ಯೆಯನ್ನು ಮಾಡಿರುವಂಥದ್ದು ಬೇರೆಯವರು ಅಲ್ಲ, ವಿಜಯ ಪೈ ಅವರ ಗಂಡ ಬಾಲಕೃಷ್ಣ ಪೈನೇ ಹಂತಕ ಅಂತ ಹೇಳಿ ಅವನನ್ನು ಬಂಧಿಸ್ತಾರೆ. ಒಟ್ಟು ತೊಂಬತ್ತು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಅವರನ್ನು ಇರಿಸ್ಕೊಳ್ತಾರೆ. ಕೊನೆಗೆ ಯಾವುದೇ ರೀತಿಯ ವಿರುದ್ಧ ಸಾಕ್ಷ್ಯ ಬಾಲಕೃಷ್ಣ ಪೈ ಅವರ ವಿರುದ್ಧವಾಗಿ ಪೊಲೀಸರಿಗೆ ಸಿಗೋದಿಲ್ಲ. ಆ ಕಾರಣದಿಂದಾಗಿ ಸಿ ರಿಪೋರ್ಟನ್ನು ಹಾಕಿ ಅವರನ್ನು ಬಂಧನದಿಂದ ಬಿಡುಗಡೆ ಮಾಡ್ತಾರೆ. ಹೀಗೆ ಅನಾವಶ್ಯಕವಾಗಿ ಬಾಲಕೃಷ್ಣ ಪೈ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಹೇಗೆ ಸಿ ಬಿ ಐನಿಂದ ಬಂಧನಕ್ಕೆ ಒಳಗಾಗಿ ವಿನಾಕಾರಣವಾಗಿ ಸೆರೆವಾಸವನ್ನು ಅನುಭವಿಸ್ತಾರೋ ಅದೇ ರೀತಿಯಲ್ಲಿ ಬಾಲಕೃಷ್ಣ ಪೈ ಕೂಡ ನಿರಪರಾಧಿಯಾಗಿ ಹಲವಾರು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಕೊಳಿತಾರೆ. ನಂತರ ಸಿ ರಿಪೋರ್ಟ್ ಮೇರೆಗೆ ಬಂಧನ ಬಂಧಮುಕ್ತರಾಗಿ ಹೊರಕ್ಕೆ ಬರ್ತಾರೆ. ಹೊರಕ್ಕೆ ಬಂದಂತಹ ಬಾಲಕೃಷ್ಣ ಪೈ ಅವರು ತಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಹೈಕೋರ್ಟ್ ಗಮನಕ್ಕೆ ಆ ವಿಚಾರವನ್ನು ತರ್ತಾರೆ. ನಿಜವಾದ ಆರೋಪಿಗಳು ಯಾರು, ನನ್ನ ಹೆಂಡತಿಯನ್ನು ಅತ್ಯಾಚಾರ ಮಾಡಿ ಹತ್ಯೆ ಮಾಡಿದಂಥವ್ರು ಯಾರು, ಅವರನ್ನು ಹುಡುಕಿಸಿಕೊಳ್ಳಲೇಬೇಕು, ತನಿಖೆ ಮಾಡಲೇಬೇಕು ಅನ್ನುವಂತಹ ಮನವಿಯನ್ನು ನ್ಯಾಯಾಲಯದ ಮುಂದೆ ಇಡ್ತಾರೆ. ಹೈಕೋರ್ಟ್ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಆ ಪ್ರಕರಣವನ್ನು ತನಿಖೆ ಮಾಡುವಂತೆ ಆದೇಶವನ್ನು ಹೊರಡಿಸುತ್ತೆ. ಅದರ ಪರಿಣಾಮವಾಗಿ ಆ ಪ್ರಕರಣ ಸಿ ಒ ಡಿಗೆ ಹಸ್ತಾಂತರ ಆಗ್ತದೆ. ಸಿ ಒ ಡಿ ಆ ಪ್ರಕರಣವನ್ನು ಕೈಗೆತ್ತಿಕೊಂಡ ನಂತರದಲ್ಲಿ ಸ್ಥಳೀಯ ಪೊಲೀಸರು ಸಂಗ್ರಹಿಸಿದ ಮಾಹಿತಿಗಳನ್ನೆಲ್ಲ ತನ್ನ ವಶಕ್ಕೆ ತೆಗೆದುಕೊಳ್ಳುವಂತಹ ಸಿ ಒ ಡಿ ತನ್ನ ತನಿಖಾ ಕಾರ್ಯಾಚರಣೆಯನ್ನು ಚುರುಕುಗೊಳಿಸ್ತದೆ. ಆ ಸಂದರ್ಭದಲ್ಲಿ ದೀಪಕ್ ಚೆನ್ನಪ್ಪ ಅನ್ನುವಂತಹ ವ್ಯಕ್ತಿ ಆ ಮಹಿಳೆಯ ಶವ ಸಿಕ್ಕಿದ್ದ ಸ್ಥಳಕ್ಕೆ ಹೋಗಿ ಬಂದಿರುವಂಥದ್ದು ಆತನ ಕಾಲ್ ಡೀಟೇಲ್ಸಿಂದ ಗೊತ್ತಾಗುತ್ತೆ. ಅವನ ಮೊಬೈಲ್ನಿಂದ ಕರೆಗಳು ಹೋಗಿರುವುದು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಂಥ ನರಸಿಂಹಮೂರ್ತಿ ಅವರಿಗೆ. ಹಾಗೆಯೇ ಹನ್ನೆರಡು ಎಸ್ ಎಮ್ ಎಸ್ಗಳು ಕೂಡ ಅವರಿಬ್ಬರ ನಡುವೆ ವಿನಿಮಯ ಆಗಿರ್ತದೆ. ಇದೇ ಸುಳಿವನ್ನು ಹಿಡಿದುಕೊಂಡ ಸಿ ಒ ಡಿ ಆ ದೀಪಕ್ ಚೆನ್ನಪ್ಪ ಅನ್ನುವನನ್ನು ವಿಚಾರಣೆಗೆ ಒಳಪಡಿಸ್ತದೆ. ವಿಚಾರಣೆಯ ಪರಿಣಾಮವಾಗಿಯೇ ದೀಪಕ್ ಆ ದಿನ ಅಂದರೆ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಹದಿಮೂರರಂದು ನಡೆದಿದ್ದಂತಹ ಘಟನಾವಳಿಗಳನ್ನು ಸಿ ಒ ಡಿಯ ಮುಂದೆ ಬಿಚ್ಚಿಡ್ತಾರೆ. ಅದರ ಸಾರಾಂಶ, ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಂತಹ ನರಸಿಂಹಮೂರ್ತಿ ಮತ್ತು ಸಹಚರರಾಗಿದ್ದಂತಹ ಹರಿಪ್ರಸಾದ್ ಮತ್ತು ನಾನು ಅಂದರೆ ದೀಪಕ್ ಚೆನ್ನಪ್ಪ, ನಾವು ಮೂರು ಜನನು ವಿಜಯ ಪೈ ಅವರ ಮೇಲೆ ಅತ್ಯಾಚಾರ ಮಾಡಿ ಕತ್ತು ಹಿಸುಕಿ ಹತ್ಯೆ ಮಾಡಿ ಅವರ ಶವವನ್ನು ಗೋಣಿ ಚೀಲದಲ್ಲಿ ತುಂಬಿಕೊಂಡು ಹೋಗಿ ಚಿಕ್ಕಜಾಲದ ನೀಲಗಿರಿಯ ತೋಪಿನಲ್ಲಿ ಎಸೆದು ಬಂದಿರುವಂಥದ್ದನ್ನು ಒಪ್ಕೊಳ್ತಾರೆ. ಹೀಗೆ ಒಪ್ಪಿಕೊಂಡಿದ್ದು ಆ ಅತ್ಯಾಚಾರ ಮತ್ತು ಹತ್ಯೆ ನಡೆದಿದ್ದ ದಿನದಿಂದ ಹನ್ನೊಂದು ವರ್ಷಗಳ ನಂತರದಲ್ಲಿ. ಹೀಗೆ ಹನ್ನೊಂದು ವರ್ಷಗಳ ನಂತರದಲ್ಲಿ ಸೌಜನ್ಯ ಪ್ರಕರಣದ ರೀತಿಯಲ್ಲೇ ಅತ್ಯಾಚಾರ ಮಾಡಿ ಹತ್ಯೆ ಮಾಡಿ ಎಲ್ಲೋ ಎಸೆದು ಹೋಗಿದ್ದಂಥ ವಿಜಯ ಪೈ ಅವರ ಪ್ರಕರಣವನ್ನು ನಮ್ಮ ರಾಜ್ಯದ ಪೊಲೀಸರೇ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಹೇಳಿದಾಗೆ ಹನ್ನೊಂದು ವರ್ಷಗಳ ನಂತರದಲ್ಲಿ ಅತ್ಯಾಚಾರಿ ಮತ್ತು ಹತ್ಯೆ ಮಾಡಿದಂತಹ ನಿಜವಾದ ಅಪರಾಧಿಗಳನ್ನು ನಮ್ಮ ರಾಜ್ಯದ ಸಿ ಒ ಡಿ ಪೊಲೀಸರು ಪತ್ತೆ ಹಚ್ಚುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಆಗಿರುವುದು ಮೊನ್ನೆ ದಿವಸ, ಅಂದರೆ ಎರಡು ದಿನಗಳ ಹಿಂದೆಯಷ್ಟೇ ಸಿ ಒ ಡಿ ಈ ಪ್ರಕರಣವನ್ನು ಭೇದಿಸಿ ಒಟ್ಟು ಸಾವಿರದ ಇನ್ನೂರ ಎಪ್ಪತ್ತೆಂಟು ಪುಟಗಳ ಚಾರ್ಜ್ ಶೀಟನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದೆ. ಒಟ್ಟು ಎಂಬತ್ನಾಲ್ಕು ಸಾಕ್ಷಿಗಳನ್ನು ಕಲೆ ಹಾಕಿದೆ. ಹೀಗೆ ನೋಡ್ತಾ ಹೋದರೆ ಸೌಜನ್ಯ ಪ್ರಕರಣಕ್ಕೂ ಮತ್ತು ಈ ವಿಜಯ ಪೈ ಪ್ರಕರಣಕ್ಕೂ ಸಾಮ್ಯತೆ ಇದೆ. ಅದು ಹನ್ನೊಂದು ವರ್ಷಗಳಷ್ಟು ಹಳೆಯದು ಅನ್ನೋದು ಒಂದಿದ್ದರೆ, ಸಾಮೂಹಿಕ ಅತ್ಯಾಚಾರ ಎಸಗಿ ಹತ್ಯೆ ಮಾಡಿ ಹೋಗಿರುವಂಥದ್ದು. ಹಾಗೆಯೇ ವಿಜಯ ಪೈ ಪ್ರಕರಣದಲ್ಲಿ ಅವರ ಪತಿಯನ್ನೇ ಆರೋಪಿ ಅನ್ನುವಂತಹ ಪ್ರಾಥಮಿಕ ತನಿಖೆಯಲ್ಲಿ ಎಡವಟ್ಟು ಮಾಡಿಕೊಂಡಂತಹ ಅವತ್ತಿನ ಸಂಜಯನಗರ ಠಾಣೆಯ ಇನ್ಸ್ಪೆಕ್ಟರ್ನ ತಪ್ಪಿನಿಂದಾಗಿ ವಿನಾಕಾರಣವಾಗಿ ವಿಜಯ ಪೈ ಪತಿ ಬಾಲಕೃಷ್ಣ ಪೈ ಅವರೇ ತೊಂಬತ್ತು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಇರುವಂತೆ ಆಗಿತ್ತು. ಆ ನಂತರದಲ್ಲೇ ಸಿ ರಿಪೋರ್ಟನ್ನು ಹಾಕಲಾಗಿ ಬಾಲಕೃಷ್ಣ ಪೈ ಅವರು ಬಿಡುಗಡೆಯನ್ನು ಹೊಂದಿದರು. ಈಗ ಇದೇ ಸಿ ರಿಪೋರ್ಟ್ ವಿಚಾರಕ್ಕೆ ಹೋಗೋದಾದರೆ, ಮಾವುತ ಕುಟುಂಬದ ಇಬ್ಬರು ಹತ್ಯೆಯ ವಿಚಾರವನ್ನು ಕೂಡ ಸಿ ರಿಪೋರ್ಟ್ ಮಾಡಲಾಗಿದೆ. ಅದು ಕೂಡ ಹನ್ನೊಂದರಿಂದ ಹನ್ನೆರಡು ವರ್ಷಗಳು ಕಳೆದಿವೆ. ಇವತ್ತಿನವರೆಗೂ ಆ ಸಿ ರಿಪೋರ್ಟ್ ಒಂಚೂರು ಮುಂದಕ್ಕೆ ಹೋಗಿಲ್ಲ, ಅಂದರೆ ಮುಂದಿನ ತನಿಖೆಗಳು ಆಗಿಲ್ಲ. ಸಿ ರಿಪೋರ್ಟ್ ಮುಖಾಂತರನೇ ಪ್ರಕರಣ ಮುಚ್ಚಿ ಹೋಗೋದಿಲ್ಲ, ಇದಕ್ಕೆ ತಾರ್ಕಿಕ ಅಂತ್ಯ ಕಾಣಲೇಬೇಕು, ನಿಜವಾದ ಆರೋಪಿಗಳು ಯಾರು ಅನ್ನೋದನ್ನು ಪತ್ತೆ ಹಚ್ಚಬೇಕು ಅನ್ನುವುದಕ್ಕಾಗಿ ಒಡನಾಡಿ ಸಂಸ್ಥೆಯವರು ಕಳೆದ ತಿಂಗಳು ನಾರಾಯಣ ಸಾಫಲ್ಯ ಅವರ ಮಗ ಗಣೇಶ್ ಗಾಣಿಗ ಅವರಿಂದ ಧರ್ಮಸ್ಥಳದ ಆರಕ್ಷಕ ಠಾಣೆಗೆ ದೂರನ್ನು ಕೊಟ್ಟಿದೆ. ಹೀಗಾಗಿ ಸಿ ರಿಪೋರ್ಟ್ ಅನ್ನುವಂಥದ್ದನ್ನು ಹಾಗೆ ಇಟ್ಟುಕೊಂಡು ಇರೋದಕ್ಕೆ ಆಗೋದಿಲ್ಲ, ಮುಂದಿನ ತನಿಖೆಯನ್ನು ನಡೆಸಬೇಕು ಅನ್ನುವಂತಹ ಆದೇಶವನ್ನು ನ್ಯಾಯಾಲಯದಿಂದಲೇ ಆರಕ್ಷಕ ಠಾಣೆಗೆ ಕೊಡಿಸುವುದಕ್ಕಾಗಿ ಈ ದೂರನ್ನು ಒಡನಾಡಿ ಸಂಸ್ಥೆ ಕೊಡಿಸಿದೆ. ಹಾಗೆಯೇ ನ್ಯಾಯಾಲಯದ ಕದವನ್ನು ತಟ್ಟಿ ಬಾಲಕೃಷ್ಣ ಪೈ ಅವರು ಹೇಗೆ ತನ್ನ ಪತ್ನಿಯ ಸಾವಿಗೆ ಕಾರಣ ಯಾರಾದರೂ ಅನ್ನೋದನ್ನು ಪತ್ತೆ ಹಚ್ಚಬೇಕು ಅನ್ನೋದನ್ನು ನ್ಯಾಯಾಲಯದ ಮುಖಾಂತರನೇ ಆದೇಶ ಹೊರಡಿಸಲು ಸಫಲ ಆಗಿದ್ದರು. ಅದೇ ರೀತಿಯಲ್ಲಿ ಈ ನಾರಾಯಣ ಸಾಫಲ್ಯ ಅವರ ಮತ್ತು ಅವರ ಸೋದರಿಯ ಹತ್ಯೆಯ ಪ್ರಕರಣಕ್ಕೂ ಕೂಡ ನಿಜವಾದ ಆರೋಪಿಗಳನ್ನು ಪತ್ತೆ ಹಚ್ಚಿ ಸಿ ರಿಪೋರ್ಟಲ್ಲೇ ಇರಿಸಬೇಡಿ ಅನ್ನುವ ಆದೇಶವನ್ನು ನ್ಯಾಯಾಲಯದಿಂದ ಕೊಡಿಸೋದಕ್ಕೆ ಒಡನಾಡಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಹೀಗಾಗಿಯೇ ಹನ್ನೊಂದು ವರ್ಷಗಳ ಹಿಂದೆ ನಡೆದಂತಹ ವಿಜಯ ಪೈ ಅವರ ಸಾಮೂಹಿಕ ಅತ್ಯಾಚಾರ ಮತ್ತು ಹತ್ಯೆಯ ಪ್ರಕರಣಕ್ಕೂ ಅಲ್ಲಿ ಘಟಿಸಿದಂಥ ಘಟನಾವಳಿಗಳಿಗೂ ಸೌಜನ್ಯ ಹತ್ಯೆ ಮತ್ತು ನಾರಾಯಣ ಸಾಫಲ್ಯ ಅವರ ಮತ್ತು ಅವರ ಸೋದರಿಯ ಹತ್ಯೆಯ ಪ್ರಕರಣಕ್ಕೂ ಕೂಡ ಹೋಲಿಕೆಗಳು ಇವೆ. ಅದು ಸಿ ರಿಪೋರ್ಟ್ ವಿಚಾರದಲ್ಲೂ ಅಷ್ಟೇ, ಅಪರಾಧಿಗಳನ್ನು ಇನ್ನು ಹಿಡಿಯೋದಕ್ಕೆ ಹಾಗೆ ಇಲ್ಲ ಅನ್ನುವ ವಿಚಾರದಲ್ಲೂ ಅಷ್ಟೇ. ಅದನ್ನು ಹಾಗೆ ನಿಲ್ಲಿಸಬಾರ್ದು, ಮುಂದುವರಿಸ್ಕೊಂಡು ಹೋಗಬೇಕು, ನಿಜವಾದ ಆರೋಪಿಗಳನ್ನು ಪತ್ತೆ ಹಚ್ಚಲೇಬೇಕು, ಕಾನೂನಿನ ಶಿಕ್ಷೆಗೆ ಒಳಪಡಿಸಲೇಬೇಕು ಅನ್ನುವಂತಹ ಹೋರಾಟಗಳು ಈಗ ಹೇಗೆ ಮುಂದುವರಿತಾ ಇದೆಯೋ ಈ ಎಲ್ಲ ಪ್ರಕರಣಗಳು ಕೂಡ ವಿಜಯ ಪೈ ಅವರ ಪ್ರಕರಣಕ್ಕೂ ಕೂಡ ಸಾಮ್ಯತೆಯನ್ನು ಹೊಂದಿದೆ. ಹೀಗಾಗಿಯೇ ವಿಜಯ ಪೈ ಅವರಿಗೆ ಹನ್ನೊಂದು ವರ್ಷಗಳ ನಂತರ ಸಿಕ್ಕಿರುವಂತಹ ನ್ಯಾಯ ಸೌಜನ್ಯ ಮತ್ತು ಮಾವುತ ಕುಟುಂಬದವರಿಗೂ ಕೂಡ ಹನ್ನೊಂದು ವರ್ಷಗಳ ನಂತರದಲ್ಲಾದರೂ ಸಿಗಲಿ ಅನ್ನುವ ಮಾತುಗಳು ಎಲ್ಲ ಕಡೆಯಿಂದಲೂ ಕೇಳಿಬರ್ತಾ ಇದೆ. ಇದರ ನಡುವೆಯೇ ಇಡೀ ಪ್ರಕರಣದ ಸುತ್ತ ಒಂದು ರೀತಿಯ ಅನುಮಾನದ ಹುತ್ತವನ್ನು ಬೆಳೆಸಿಕೊಂಡಿರುವವರ ಜೊತೆಗೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೋಗಿ ಅಲ್ಲಿ ದರ್ಶನವನ್ನು ಪಡೆದು ಅವರ ಜೊತೆ ಮಾತುಕತೆಯನ್ನು ನಡೆಸಿ ಸೌಜನ್ಯಯುತ ಮಾತುಕತೆ, ಸೌಜನ್ಯಯುತ ಭೇಟಿ ಅನ್ನುವ ಮಾತನ್ನು ಹೇಳಿಕೊಳ್ಳುತ್ತಿರುವುದು ಕೂಡ ಆ ಭಾಗದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಈಡಾಗಿದೆ ಅನ್ನೋದನ್ನು ಮರೆಯಬಾರದು ಅನ್ನುವ ವಿಚಾರವನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.